ನಿನ್ನೆ ಎಸ್ಐಟಿ, ಇಂದು ಇಡಿ ಶಾಕ್. ದದ್ದಲ್ ನಿವಾಸದಲ್ಲಿ ಇಡಿ ಅಧಿಕಾರಿಗಳ ತಲಾಶ್. ಬೆಳಗ್ಗೆ ಏಳು ಗಂಟೆಯಿಂದ ಇಂಚಿಂಚು ಶೋಧ. ಸಿಎಂ ಚೇಂಜ್ ಚರ್ಚೆಯಲ್ಲಿದ್ರು ಸಿದ್ದು don't care. ಚಾಮರಾಜನಗರಕ್ಕೆ ನಾಲ್ಕನೇ ಬಾರಿಗೆ ಸಿಎಂ ಆಗಮನ. ಅಧಿಕಾರ ಕಳೆದುಕೊಳ್ತಾರೆ ಅನ್ನುವ ಮೌಢ್ಯಕ್ಕೆ ಬ್ರೇಕ್. ಭವಾನಿ ರೇವಣ್ಣ ಜಾಮೀನು ಪ್ರಶ್ನಿಸಿ ಸುಪ್ರೀಂ ಮೊರೆ. ಇಂದು ಸುಪ್ರೀಂ ಕೋರ್ಟ್ನಲ್ಲಿ ಎಸ್ಐಟಿ ಅರ್ಜಿ ಚರ್ಚೆ. ಜಾಮೀನು ರದ್ದುಗೊಂಡ್ರೆ ಭವಾನಿಗೆ ಸಂಕಷ್ಟ. ಉತ್ತರ ಪ್ರದೇಶದಲ್ಲಿ ಭೀಕರ ಅಪಘಾತ, ಹದಿನೆಂಟು ಮಂದಿ ಸಾವು. ಡಬಲ್ ಡೆಕ್ಕರ್ ಬಸ್ ಹಾಲಿನ ಟ್ಯಾಂಕರ್ ನಡುವೆ ಅಪಘಾತ. ಆಗ್ರಾ ಲಖನೌ ಎಕ್ಸ್ಪ್ರೆಸ್ ವೇಯಲ್ಲಿ ನಡೆದಿರುವ ದುರಂತ. ಇಂದು ಏಳು ರಾಜ್ಯ ಹದಿಮೂರು ವಿಧಾನಸಭಾ ಕ್ಷೇತ್ರಗಳ ರಿ ಎಲೆಕ್ಷನ್. ಪಂಜಾಬ್, ಪಶ್ಚಿಮ ಬಂಗಾಳ, ತಮಿಳುನಾಡು ಸೇರಿದಂತೆ ಮೂರು ರಾಜ್ಯಗಳ ಬೈಪೋಲ್. ಜುಲೈ ಹದಿಮೂರರಂದು ನಡೆಯಲಿರುವ ಕೌಂಟಿಂಗ್.